ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಯನ್ನು ತಿಳಿಸ್ತೀನಿ ಪ್ರಿಯರೇ. ಈ ವಿಡಿಯೋನು ಬಹಳ ಬೇಜಾರಿಂದ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನೀವು ಆಲ್ರೆಡಿ ತಮ್ನೇಲ್ ಓದಿರ್ತೀರ. ಪ್ರವೀಣ್ ಪಗಡಾಲ ಒಬ್ಬ ದೇಶದ್ರೋಹಿ, ಒಬ್ಬ ಕುಡುಕ, ಅವರ ಮರಣದ ಬಗ್ಗೆ ತಮಾಷೆ, photos and posts details inside ಅಂತ. ಅವರು ಸತ್ತ ನಂತರನೂ ಸಹ, ಅವರು ಸತ್ತು ಆ ಫ್ಯೂನರಲ್ ನಡೀತಿರ್ಬೇಕಾದಾಗಲೇ ಜನ ತುಂಬ ತಮಾಷೆ ಮಾಡಿಕೊಂಡು, ಗೇಲಿ ಮಾಡಿಕೊಂಡು, ನಕ್ಕೊಂಡು, ಹಾಡು ಕಟ್ಟಿ ಬಗೆ ಬಗೆಯಾದ ರೀತಿಯಲ್ಲಿ ಅವರು ಹೀಯಾಳಿಸ್ತಾ ಇದ್ದಾರೆ. ಈ ಹೀಯಾಳಿಸಿರುವಂಥ ಕೆಲವು ಗುಂಪುಗಳನ್ನ ನಾನು ನಿಮಗೆ ಪರಿಚಯ ಮಾಡ್ತೀನಿ ನೋಡಿ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರುವಂಥ ಈ ಪುಣ್ಯಾತ್ಗತಿ ಒಂದ್ಸಾರಿ ಮುಖ ನೋಡ್ಕೊಂಬಿಡಿ. ಇವಳು ಹೆಂಗ್ಸೇ ಅಲ್ಲ, ಇವಳು ಹೆಂಗ್ಸ್ ಜಾತಿಗೆ ಒಂದು ಕಳಂಕ ಅಂತ ಹೇಳ್ಬೋದು, ಮಾನವತ್ವ ಇಲ್ದಿರೋ ಒಂದು ಮೃಗ ಅಂತಾನೂ ಹೇಳಿದ್ರು ತಪ್ಪಾಗಲ್ಲ ಅನ್ಕೊಳ್ತೀನಿ. ಈ ಸ್ತ್ರೀ ಏನ್ ಹೇಳ್ತಾಳಂದ್ರೆ, ಹೇಳಿರುವಂಥ ವಿಷಯಗಳು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ನಾನು ರಿಪೀಟ್ ಮಾಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಮೋರ್ ಅಂತ ಕಾಣುತ್ತೆ ಗೊತ್ತಾ, ಅದನ್ನು ಹೊಡೆದ್ರೆ ಎಲ್ಲ ಲಿಂಕುಗಳು ಕೊಟ್ಟಿದ್ದೀನಿ, ಅದನ್ನು ನೀವು ಟಚ್ ಮಾಡಿದ್ರೆ ನಿಮ್ಮನ್ನು ಬೇರೆ ವಿಡಿಯೋ ಕಡೆಗೆ ನಡೆಸುತ್ತೆ. ನೀವು ಸ್ಟಾರ್ಟಿಂಗ್ ಆ ವಿಡಿಯೋನ ನೀವು ಅಲ್ಲಿ ನೋಡ್ಬೋದು ಅಂತ ನಾನು ನಿಮಗೆ ಮನವಿ ಮಾಡ್ತೀನಿ. ನಾನು ನಿಮ್ಗೆ ಏನು ಹೇಳ್ತೀನೋ ಅದನ್ನು ಡಿಸ್ಕ್ರಿಪ್ಷನ್ ಲಿಂಕ್ ನಾನು ಕೊಟ್ಟಿರ್ತೀನಿ. ಅವಾಗ ನೀವು ಅದನ್ನು ನೋಡಿದಾಗ ಅವಾಗ ನನ್ನ ಮಾತುಗಳ ಜೊತೆ ಟ್ಯಾಲಿ ಆಗುತ್ತೆ, ಅವಾಗ ನಿಮಗೆ ಒಂದು ಅದ್ಭುತವಾದ ಸ್ಪಷ್ಟತೆ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ. ಈಕೆ ಏನು ಹೇಳಿದಾಳೆ ಅನ್ನೋದನ್ನ ನಾನು ಕನ್ನಡದಲ್ಲಿ ಅನುವಾದ ಮಾಡಿದ್ದೀನಿ, ನಾನು ನಿಮಗೋಸ್ಕರ ಓದ್ತೀನಿ. ಯಾರೂ ಸಹ ಅಯ್ಯೋ ಪಾಪ ಅಂದಿಲ್ಲ, ಎಲ್ಲರೂ ದೇಶದ್ರೋಹಿ ಕೆಳಗಡೆ ನೋಡಿದ್ರು. ಏನಕ್ಕೆ ದೇಶದ್ರೋಹಿ ಅಂತಿದ್ದೀನಿ ಅಂದ್ರೆ, ನಮ್ಮ ದೇಶವನ್ನು ಕೀಳಾಗಿ ನೋಡಿ ಬೇರೆ ದೇಶವನ್ನು ಹೊಗಳೋದು ಅಂತಾಳೆ. ದೇವತೆಗಳನ್ನ ದೂಷಿಸೋದು, ಈತನೊಬ್ಬ ದೇಶದ್ರೋಹಿ. ಯಾರೂ ಸಹ ದುಃಖ ಪಡೋ ಅವಶ್ಯಕತೆ ಇಲ್ಲ. ನಮ್ಮ ದೇಶವನ್ನು ಗೌರವಿಸದ ಪಕ್ಕದ ದೇಶದ ಬಗ್ಗೆ ಹೊಗಳ್ತಾ ಇರೋ ದೇಶದ್ರೋಹಿ. ಈ ದೇಶದ್ರೋಹಿ ಸತ್ತು ಹೋದ್ರೂ ನಷ್ಟ ಏನೂ ಇಲ್ಲ, ಒಬ್ಬ ದೇಶದ್ರೋಹಿ ಕಡಿಮೆ ಆಗುತ್ತೆ. ಹಿಂದೂಗಳಿಗೆ ಈ ರೀತಿಯಾಗಿ ಒಂದು ಸಂತೋಷ ಆಗ್ತಾ ಇದೆ. ಇವಳು ಸನಾತನ ಧರ್ಮವನ್ನು ರೆಪ್ರೆಸೆಂಟ್ ಮಾಡ್ತಾಳೆ. ಈ ರೀತಿಯಾದಂಥ ವಿಷಯವನ್ನು ಹೇಳಿಕೊಂಡು ಅವಳು ಹೀಯಾಳಿಸ್ತಾಳೆ. ಅವಳು ಒಂದು ಹಾಡು ಹಾಡ್ತಾಳೆ. ನೀವು ಆ ವಿಡಿಯೋನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಸ್ಟಾರ್ಟಿಂಗ್ ಬರುತ್ತೆ ಏನಂತೆ, ಒಂದು ಹಾಡು ತುಂಬಾ ಹೀಯಾಳಿಸ್ಕೊಂಡು ಹಾಡ್ತಾಳೆ. ಮುತ್ಯಾಲ ಪಗಲಿಂದ ಅಂತ ಒಂಥರ ರಾಗವನ್ನು ಎತ್ತಿ ಹಾಡ್ತಾಳೆ. ಹಾಡು ಕೇಳ್ತಾ ಇರ್ಬೇಕಾದಾಗೆಲ್ಲ ಮೈಯೆಲ್ಲ ಕುದಿಯತ್ತೆ ಹಂಗೆ, ಅಷ್ಟೊಂದು ಹೀಯಾಳಿಸಿ ಮಾತಾಡ್ತಾಳೆ ಈಕೆ. ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ದೇಶದ್ರೋಹ ಅಂದ್ರೆ ಅರ್ಥ ಏನು? ದೇಶದ್ರೋಹದ ಅರ್ಥ ಇವಳಿಗೆ ಗೊತ್ತಿಲ್ಲದೆ ಸುಮ್ಮನೆ ಒಂದು ಲೇಬಲ್ ಹಾಕ್ಬಿಟ್ಟಿದ್ದಾಳೆ. ಯಾರಿಗೆ? ಒಬ್ಬ ದೈವ ಸೇವಕನಿಗೆ. ದೈವ ಸೇವಕನು ಭಾರತ ದೇಶವನ್ನು ಪ್ರೀತಿಸುವಷ್ಟು ಅದರಿಗೋಸ್ಕರ ಪ್ರಾರ್ಥನೆ ಮಾಡಂಗೆ ಮತ್ತು ಉಪವಾಸದಲ್ಲಿದ್ದೂ ಸಹ ಪ್ರಾರ್ಥನೆ ಮಾಡಂಗೆ, ಆ ರೈಟ್ಸ್ಗೆ, ಫಂಡಮೆಂಟಲ್ ರೈಟ್ಸ್ಗೆ ಹೋರಾಟ ಮಾಡುವಂಥ ವ್ಯಕ್ತಿ ಮತ್ತೊಬ್ಬ ನಾನು ಕಾಣಲ್ಲ ಅನ್ಕೊಳ್ತೀನಿ.
ಇವಳು ಎಂದಾದ್ರೂ ಅವಳ ಜೀವನದಲ್ಲಿ ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡಿದಾಳ? ಆ ಮೂತಿಗೆ ಆ ಮುಖ ನೋಡ್ರಿ ಹೆಂಗಿದೆ. ಅವಳು ಖಂಡಿತ ಅವಳ ಜೀವನದಲ್ಲಿ ಮಾಡಿರಲ್ಲ. ಅವಳು ಏನೋ ಒಂದು ಫೇಮಸ್ ಆಗ್ಬೇಕು, ನಾನು ಒಂದು ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗ್ಬೇಕು ಅಂತ ಒಂದಿಷ್ಟು ಮಾತುಗಳು ಆಡೋದಕ್ಕೆ ಬಂದ್ಬಿಟ್ಟಿದ್ದಾಳೆ ಅಷ್ಟೇ ಅನ್ಸುತ್ತೆ ನನಗೆ. ದೇಶದ್ರೋಹ ಅಂದ್ರೆ ಒಂದು ವ್ಯಕ್ತಿ ನಮ್ಮ ದೇಶಕ್ಕೆ ಸಂಬಂಧಪಟ್ಟ ರಹಸ್ಯಗಳನ್ನ ಬೇರೆ ದೇಶಕ್ಕೆ ಮಾರ್ತಾ, ಇಲ್ಲಿ ಇರುವಂತ ಸ್ಪೈ ಅವನಿಗೆ ಸಪೋರ್ಟ್ ಮಾಡ್ತಾ, ಒಂದಿಷ್ಟು ಹಣಕಾಸುಗೋಸ್ಕರ ಒಂದಿಷ್ಟು ದ್ರವ್ಯಕ್ಕೋಸ್ಕರ ನಾನು ಯಾವ ದೇಶದಲ್ಲಿ ನಾನು ವಾಸವಾಗಿದ್ದೀನೋ ಅದರ ಉಪ್ಪು ತಿಂದು ಅದರ ನೀರು ಕುಡಿದು ಆ ದೇಶಕ್ಕೆ ಬೆಂಕಿ ಇಡೋದು, ಅದನ್ನ ದೇಶದ್ರೋಹ ಅಂತ ಕರೀತಾರೆ. ಇಲ್ಲಿ ದೈವ ಸೇವಕನು ಯಾವ ರೀತಿಯಾಗಿ ದೇಶದ್ರೋಹ ಮಾಡುವಂತ ವಿಷಯಗಳು ಕಂಡು ಬರ್ತಾ ಇಲ್ವೇ? ಹಾಗಾಗಿ ಈತನ ಬಗ್ಗೆ ಯಾರು ಚಿಂತಿಸೋದು ಅವಶ್ಯಕತೆ ಇಲ್ಲ, ಎಲ್ಲರೂ ದೇಶದ್ರೋಹಿ ಅಂತ ಹೇಳ್ತಾ ಇದಾರೆ ಅಂತ. ಆದ್ರೆ ಇವಳಿಗೊಂದು ವಿಷಯ ನಾನು ಹೇಳಬೇಕು, ನಾನು ಸ್ಕ್ರೀನ್ ಶಾಟ್ಸ್ ಕೆಲವೊಂದು ತೋರಿಸ್ತೀನಿ ನೋಡಿ. ಲಕ್ಷಗಳಲ್ಲಿ ಮೆರವಣಿಗೆಗೆ ಬಂದ್ರು ಆ ವಯ್ಯನ ಒಂದು ಫ್ಯುನರಲ್ ಸರ್ವಿಸ್ಗೆ. ಲಕ್ಷಗಳಲ್ಲಿ ದರ್ಶನಕ್ಕೆ ಇಟ್ಟಿರ್ಬೇಕಾದಾಗ ಅವ್ರ ಬಾಡಿನ ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ಸಮೂಹ ಸಮೂಹ ಬಂದಿದೆ ಅಲ್ಲಿ. ಇವಾಗ ಅವರೆಲ್ಲ ಹುಚ್ಚರಂತೀರಾ? ಮೀಡಿಯಾ ಮಾತಾಡಿರೋರು ಹುಚ್ಚರಂತೀರಾ? ಅಷ್ಟ್ ಯಾಕೆ ಇವಳನ್ನ ಉಗುದಿ ಇಲ್ಲಿ ನೀವು ಮೇಲ್ಗಡೆ ಸ್ಕ್ರೀನ್ ಮೇಲೆ ನೋಡ್ಬೋದು, ಈ ತಾಯಿ ಹೆಣ್ಮಗಳು ಸಹ ಸಖತ್ತಾಗಿ ಉಗಿದಾಳೆ ಈಕೆ ಬಗ್ಗೆ. ನೀನ್ ಎಣ್ಣೆನೆ, ನೀನು ಒಂದು ಮೃಗ, ನೀನು ಬಜಾರ್ ಮುಂಡೆ ಅಂತೆಲ್ಲ ಸಖತ್ತಾಗಿ ಬೈದಿದ್ದಾಳೆ. ಒಂದು ಹಿಂದೂ ಸ್ತ್ರೀ ಇವಳ ಬಗ್ಗೆ ಸ್ಪಂದಿಸ್ತಾಳಂದ್ರೆ ಅವ್ರ ಕಣ್ಣಲ್ಲಿ ನೀವು ಆ ಹತ್ತಿರುವಂತ ಆ ವಿಷಯಗಳನ್ನ ನೋವು ನೋಡ್ಬೋದು, ಕಣ್ಣು ಒದ್ದೆ ಆಗಿದೆ, ಆ ರೀತಿ ಹತ್ತಿದಾಳೆ ಆಕೆ. ಆ ವಿಡಿಯೋನೂ ಸಹ ನಾನು ಇಕ್ಕಕ್ಕೆ ಪ್ರಯತ್ನ ಮಾಡ್ತೀನಿ, ಯಾಕಂದ್ರೆ ಟಿಕ್ ಟಾಕ್ ರೂಪದಲ್ಲಿರೋದ್ರಿಂದ ನಾನು ಅದನ್ನ ಇಡ್ತಾ ಇಲ್ಲ ಅದು, ಯಾಕಂದ್ರೆ ಮತ್ತೆ ಕಾಪಿರೈಟ್ ಸ್ಟ್ರೈಕು ಅವೆಲ್ಲ ತಲೆನೋವು ಬರುತ್ತೆ ಅಂತ ಟ್ರೈ ಮಾಡ್ತೀನಿ ನಾನು ಆದಷ್ಟು ಅಲ್ಲಿ ಲಿಂಕಲ್ಲಿ ಸೇರಿಸೋದಕ್ಕೆ. ಹಾಗಾಗಿ ದೇಶದ್ರೋಹ ಅಂತ ಈಕೆ ವರ್ಣಿಸೋದಕ್ಕೆ ಮುನ್ನ ಅದರ ಅರ್ಥ ತಿಳ್ಕೋಬೇಕು. ಸುಮ್ಮನೆ ಹೇಳ್ಬಿಟ್ರೆ ಆಗುತ್ತಾ? ಆತನ ಸರ್ವೀಸ್ ಏನು? ಎಷ್ಟೋ ಜನಕ್ಕೆ ಸಹಾಯ ಮಾಡ್ತಿದ್ದಾನೆ, ಎಲ್ಲ ರೀತಿಯಲ್ಲಿ ಅದ್ಭುತವಾದ ಹ್ಯುಮ್ಯಾನಿಟಿನ ರೆಪ್ರೆಸೆಂಟ್ ಮಾಡ್ತಾನೆ. ಮತದ ಬಗ್ಗೆ ಅವ್ರು ಮಾತಾಡ್ತಾ ಇಲ್ಲ ಇಲ್ಲಿ, ಅವ್ರು ಮಾತಾಡ್ತಿರೋದು ಮಾನವತ್ವದ ಬಗ್ಗೆ, ಅದು ಕ್ರಿಸ್ತನು ತೋರಿಸಿದ ಪ್ರೀತಿಯ ಮುಖಾಂತರವಾಗಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವಳು ಹೆಣ್ಣೇ ಅಲ್ಲ, ಇವಳು ಶುದ್ಧ ಒಂದು ದೊಡ್ಡದಾಗಿ ಕಳಂಕ ಹೆಣ್ಣು ಜಾತಿಗೆ ಇವಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಈಕೆ ದೇಶದ್ರೋಹಿ ಅಂತೆಲ್ಲ ಹೇಳಿದಾಳೆ. ಹೀಗಿರುವಲ್ಲಿ ಇನ್ನೊಬ್ಬ ಹೇಳ್ತಾನೆ, ಇವನು ನೋಡಿ, ಇವನ ಹೆಸರು ಹಮಾರ ಪ್ರಸಾದ್ ಅಂತ. ಇವನೊಂದು ಪೋಸ್ಟ್ ಮಾಡಿದ್ದಾನೆ, ಅದು ಪಾಸ್ಟರ್ ಅಜಯ್ ಅನ್ನೋರ್ನ ಸಂಬೋಧನೆ ಮಾಡ್ತಾ ಇದು ಮಾಡಿರುವಂಥದ್ದು. ಅಲ್ಲಿ ತೆಲುಗುಲ್ಲಿದೆ, ನಾನು ನಿಮ್ಗೆ ಹಾಗೆ ಕನ್ನಡಕ್ಕೆ ನಾನು ಟ್ರಾನ್ಸ್ಲೇಟ್ ಮಾಡ್ತೀನಿ. ಏನಂತ, ಅರೆ ಹುಚ್ಚನಾಯಿ ಅಜಯ್, ನೀನು ಅತಿ ಶೀಘ್ರದಲ್ಲೇ ಮಹೇಶ್ ಪ್ರವೀಣ್ ಪಗಡಾಳಗೆ ಆದ ದುಸ್ಥಿತಿ ನಿನಗೂ ಆಗುತ್ತೆ. ಕುರಾನ್ ಮೇಲೆ, ಅಲ್ಲಾ ಮೇಲೆ, ಮುಸ್ಲಿಂ ಮಹಿಳೆಯರ ಬಗ್ಗೆ ಬಾಯಿ ಬಂದಂಗೆ ಮಾತಾಡಿದ್ರೆ ಪ್ರವೀಣ್ ಪಗಡಾಲ ಬಹಿರಂಗವಾಗಿ ಸಾಯಿಸ್ತೀನಿ ಅಂತ ಬೆದರಿಕೆ ಇದೆ. ಅವರಿಗೆ ಪವಿತ್ರವಾದ ರಂಜಾನ್ ಇರೋದ್ರಿಂದ ಅವರು ಸಾಯಿಸೋ ಅವಕಾಶ ಇರೋದಿಲ್ಲ ಅಂತೆ. ಹಾಗಾಗಿ ಹಿಂದೂಗಳು ಮಾತ್ರ ಮತೋನ್ಮಾದಿಗಳಂತೆ, ಅವರು ಸಾಯಿಸಿರೋ ಅವಕಾಶ ಇರುತ್ತೆ ಅಂತ ಹೇಳಿದ್ದಾನೆ. ಲೋ ಗಜ್ಜಿನಾಯಿ, ಅನ್ನ ತಿಂತೀಯ ಹೊಟ್ಟೆಗೆ ಇನ್ನೇನಾದ್ರೂ ತಿಂತಿದ್ಯಾ ಬೇವರ್ಸಿ ನನ್ನ ಮಗನೇ ಅವನು ಅಂತೇಳಿ ಬಹಳ ಕೆಟ್ಟ ಮಾತು ಉಪಯೋಗಿಸಿ ಪ್ರವೀಣ್ ಪಗಡಾಲ ಬಗ್ಗೆ ಕುಡಿದು ಗಾಡಿ ಕಂಟ್ರೋಲ್ ತಪ್ಪಿ ಸ್ಲಿಪ್ ಆಗಿ ಸತ್ತೋದ, ಆಕ್ಸಿಡೆಂಟ್ ನಲ್ಲಿ ಸತ್ತೋದ, ಮರ್ಡರ್ ಆದ್ನು. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡ್ತಾ ಇರುತ್ತೆ. ಗಜ್ಜಿನಾಯಿ ಈಗಿರುವಲ್ಲಿ ಹಲಿಗೆ ಮೇಲೆ ನೇತಾಡಿದ ಶವ ಬಂದು ನಿನಗೇನಾದ್ರೂ ಹೇಳ್ತಾ ಅಂತ ಯೇಸು ಸ್ವಾಮಿ ಬಗ್ಗೆ ಹೇಳ್ತಿರೋದು. ಹೀಗೆ ಮಾತಾಡ್ತಾ ಇರು. ಕತ್ತಿ ಮಹೇಶ್ ಪ್ರವೀಣ್ ಪಗಡಾಲಗೆ ಯಾವ ರೀತಿ ಗಾಳಿಯಲ್ಲಿ ಬೆರ್ತೋದ್ರೆ ಅದೇ ರೀತಿಯಾಗಿ ನೀನು ಬೆರ್ತೋಗ್ತೀಯಾ ಅಂತ ಹೇಳಿದ್ದಾರೆ. ಇವರ ಪ್ರಕಾರ ಅವರು ಕುಡುಕ ಅಂತೆ, ಕುಡಿದು ಗಾಡಿ ಓಡಿಸಿದ್ರಂತೆ. ಈಗ ಕುಡಿದು ಗಾಡಿ ಓಡಿಸೋ ಅವಶ್ಯಕತೆ ಅವರು ಅಲ್ಲಿಗೆ ಬಂದು ಯಾಕೆ ಕುಡಿಬೇಕು? ಅವರು ಕುಡಿಬೇಕಾದ್ರೆ ಬೇಕಾದ ಸ್ಥಳಗಳಿದೆ, ಅವ್ರು ಕುಡಿಬೇಕಾದ್ರೆ ಬೇಕಾದಷ್ಟು ವಿಷಯಗಳಿದೆ. ಆದ್ರೆ ಸಾವಿನ ಹಿಂದೆ ಒಂದು ಮಾರ್ಮಿಕ ವಿಷಯಗಳಿದೆ. ಅವರು ಕುಡಿಸಿ ಸಾಯಿಸಿದಾರ, ಇನ್ನೇನಾಗಿದೆ ಅನ್ನೋದನ್ನ ಪೊಲೀಸವರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಮುಖಾಂತರ ತೋರಿಸ್ತಾ ಇಲ್ಲ, ಅದನ್ನ ಬಚ್ಚಿಡ್ತಾ ಇದ್ದಾರೆ. ಏನಾಗುತ್ತೆ ಅಂತ ಅದ್ರಲ್ಲಿ ಯಾರ್ಯಾರೋ ದೊಡ್ಡ ದೊಡ್ಡ ವಿಷಯಗಳು ಇನ್ವಾಲ್ವ್ ಆಗಿರೋ ತರ ಇದೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಇನ್ವಾಲ್ವ್ ಆಗಿರೋ ತರ ಇದೆ ಅಂತ ನನ್ನ ಅಭಿಪ್ರಾಯ ಇದು. ಈಗಿರುವಲ್ಲಿ ಇವನು ಹಮಾರ ಪ್ರಸಾದ್ ಇದಾನಲ್ಲ, ಇವನೊಬ್ಬ ದರಿದ್ರದವನು, ಇವನೊಂದು ಪೀಡೆ. ಇವನು ಈ ಕ್ರೈಸ್ತವ ಪ್ರಪಂಚಕ್ಕೆ ಇಷ್ಟು ದೊಡ್ಡ ಪೀಡೆ ಆಗಿರ್ಬೇಕಾದಾಗ ಇವನೊಂದು ಕ್ರೈಸ್ತವ ಕುಟುಂಬದಲ್ಲೇ ಹುಟ್ಟಿರೋದು, ಆದ್ರೂ ಹೊರಗಡೆ ಬಂದು ಹಿಂದುತ್ವವನ್ನು ಸ್ವೀಕರಿಸಿದ ಸರಿ, ಅದು ಅವನಿಷ್ಟ, ಅದು ಸ್ವಂತ ಭಾವನೆಗಳು, ನಾವು ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ. ಆದ್ರೆ ಒಂದು ವ್ಯಕ್ತಿ ಸತ್ತಿರ್ಬೇಕಾದಾಗ ಯಾವ ಟೈಮಲ್ಲಿ ಏನ್ ಮಾತಾಡ್ಬೇಕು ಅನ್ನೋ ಜ್ಞಾನ ಇರ್ಬೇಕು ಹೊರತು ಧೈರ್ಯ ಹೊರಗಡೆ ಬಂದು ಅಷ್ಟು ದ್ವೇಷ ಕಕ್ಕುತ್ತಾರಂದ್ರೆ ಬದುಕಿರ್ಬೇಕಾದಾಗ ಎಷ್ಟು ಕಕ್ಕಿರಲ್ಲ ಇವನು. ಹಾಗಾಗಿ ದೇವ್ರ ನ್ಯಾಯ ತೀರ್ಪುಗಳು ಇವ್ರ ಮೇಲೆ ಬರ್ಬೇಕನ್ನೋದು ನನ್ನ ಪ್ರಾರ್ಥನೆ ಇದು. ಇವರೆಲ್ಲ ದೇವ್ರು ಇನ್ಯಾಕೆ ಭೂಮಿ ಮೇಲೆ ಇಟ್ಕೊಂಡಿದ್ದಾರೆ, ಇವ್ರು ವೇಸ್ಟ್ ಮುಂಡೆ ನನ್ನ ಮಕ್ಳು, ಇವರೆಲ್ಲ ಹೋದ್ರೆ ಒಂದಿಷ್ಟು ಭೂಮಿ ಆದ್ರೂ ಕ್ಲೀನ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಈಗಿರುವಲ್ಲಿ ಇವನು ಒಂದು ಕುಡುಕ ಅಂತ ಹೇಳ್ತಾನೆ. ಕುಡಿಯೋ ಅವಶ್ಯಕತೆ ಅವ್ರಿಗೆ ಇಲ್ಲ. ಅವರು ದೇವ್ರ ಬೋಧನೆಯನ್ನು ಮಾಡ್ತಾರೆ, ಅನೇಕರನ್ನ ಪ್ರಭಾವಿತರಾಗಿ ಮಾಡಿರುವಂತ ವ್ಯಕ್ತಿ. ಹಾಗಾಗಿ ಲೇಬಲ್ ಮಾಡಿ ಕುಡುಕ ಅಂತೆಲ್ಲ ಲಾಸ್ಟ್ಗೆ ಅವ್ರ ಕ್ಯಾರೆಕ್ಟರ್ನ ಅಸಾಸಿನೇಷನ್ ಮಾಡ್ತಾರೆ ಗೊತ್ತಾ. ಇದಕ್ಕಿಂತ ಭಯಂಕರವಾದ ವಿಷಯ ಮತ್ತೊಂದು ಇಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಈ ವಿಷಯ ಈಗಿರ್ಬೇಕಾದಾಗ ಇನ್ನೊಬ್ಬನ್ ನೋಡಿ, ಈ ವ್ಯಕ್ತಿನ ಒಂದ್ಸಾರಿ ನೋಡ್ಕೊಂಬಿಡಿ. ಇವನು ಫೇಮಸ್ ಆಗ್ಬೇಕೋ ಇನ್ನೇನಕ್ಕೋ ಈ ರೀತಿ ಮಾತಾಡ್ತೇನೋ ಗೊತ್ತಿಲ್ಲ. ಇಷ್ಟು ಸೀರಿಯಸ್ ಆಗಿ ಆಂಧ್ರ ಪ್ರದೇಶ ಹೊತ್ಕೊಂಡು ಉರಿತಾ ಇದೆ, ಪೊಲೀಸವ್ರಿಗೆ ತಲೆನೋವಾಗಿದೆ, ನಮ್ಗೆಗಳಿಗೆ ದುಃಖ ಆಗಿರ್ಬೇಕಾದಾಗ ಇವನು ಎಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದ್ರೆ, ಪಾಸ್ಟರ್ ಅಲ್ಲ ಸಾರಿ ಪ್ಲಾಸ್ಟರ್ ಅಂತ ಹಾಕು, ಅದು ಸರಿ ಇರುತ್ತೆ. ಯಾರೇ ಆಗ್ಲಿ ಬ್ರೋ, ಹಿಂದೂಸಮ್ ಬಗ್ಗೆ ಮಾತಾಡಿದ್ರೆ ನಾವು ಹಾಕ್ಬಿಡೋದೆ, ನನ್ಗೆ ಗನ್ ಕೊಟ್ರೆ ನಾನೇ ಹಾಕ್ಬಿಡ್ತೀನಿ ಅಂತ ಅಷ್ಟು ಓಪನ್ ಆಗಿ ಮಾತಾಡ್ತಾನೆ. ಈ ವಿಡಿಯೋನ ನೀವು ತಪ್ಪದೆ ನೋಡ್ಬೇಕು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದನ್ನ ಫಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮಿಸ್ ಮಾಡ್ಕೋಬೇಡಿ, ನೋಡಿ. ಹಾಗಾಗಿ ಇವನು ಈಗ ಫೋನ್ ಕಾಲ್ಸ್ ಅದು ಇದು ಬರೋಕೆಲ್ಲ ಸ್ಟಾರ್ಟ್ ಆಯ್ತು, ಜನ ಉಗಿಯೋಕ್ ಸ್ಟಾರ್ಟ್ ಆದ್ರೆ ಇವಾಗ ಮತ್ತೆ ಹೊರಗಡೆ ಬಂದು ಕ್ಷಮಾಪಣೆ ಕೇಳ್ತಾನೆ. ಕ್ಷಮಾಪಣೆ ಕೇಳೋದು ಯಾಕೋ, ಹೇಳೋದು ಯಾಕೋ, ಮಾನವತ್ವ ಬೇಡನೋ, ಕಾಮನ್ ಸೆನ್ಸ್ ಬೇಡನೋ, ಹೊಟ್ಟೆಗೆ ಏನೋ ತಿಂತೀರಾ? ಒಂದು ವ್ಯಕ್ತಿ ಸತ್ತಿದ್ರೆ ಈ ರೀತಿಯಾಗಿ ಓಪನ್ ಆಗಿ ಬಂದು ಮಾತಾಡ್ತೀಯಲ್ಲ, ಸ್ವಲ್ಪ ಆದ್ರೂ ನಿನ್ಗೆ ಕಾಮನ್ ಸೆನ್ಸ್ ಬೇಡ?
ಖಂಡಿತ ಕಾಮನ್ ಸೆನ್ಸ್ ಏನೂ ಇರಲ್ಲ. ಹಾಗಾಗಿ ಈ ಕ್ಷಮಾಪಣೆ ಕೇಳ್ತಾ ಇದ್ದಾನೆ ಅವನು, ದಯವಿಟ್ಟು ನನ್ನನ್ನು ಕ್ಷಮಿಸಿ ಕ್ಷಮಿಸಿ ಅಂತ. ಹೀಗಿರುವಲ್ಲಿ ಈ ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ, ನೋಡಿ, ಯಾರು ಮಿಸ್ ಮಾಡ್ಕೋಬೇಡಿ. ಏನಕ್ಕೆ ಈ ವಿಷಯಗಳೆಲ್ಲ ಹೇಳ್ತಾ ಅಂದ್ರೆ, ಪ್ರತಿಯೊಬ್ಬರಿಗೂ ಒಂದು ದೈವ ಸೇವಕನ ಜೀವನ ಇದೆಯಲ್ಲ, ಅದು ತಮಾಷೆ ಆಗೋಗಿದೆ ಇವರಿಗೆ. ಪಾಪ ನೋವಲ್ಲಿ ಆ ತಾಯಿ ಅಲ್ಲಿ ನಿಂತ್ಕೊಂಡು ಸ್ಪೀಚ್ ಕೊಡ್ತಿರ್ಬೇಕಾದಾಗ ಇನ್ನೊಂದು ಕಮೆಂಟ್ ನೋಡಿ, ಇಲ್ಲಿ ಹಾಕಿರೋದು ಹಿಂದೂಗಳು ಏನಂತ ಹೇಳಿದ್ರೆ, ನಾನು ಟ್ರಾನ್ಸ್ಲೇಟ್ ಮಾಡ್ತೀನಿ ಏನಂತ, మొగుడు చస్తే ఎంత ఆనందంగా ఉన్నావు తల్లి ಅಂತಾನೆ, ಗಂಡ ಸತ್ತೋದ್ರೆ ಎಷ್ಟು ಆನಂದವಾಗಿದೆಯಾ ತಾಯಿ ಅಂತ ಒಬ್ಬ. ಇನ್ನೊಬ್ಬ ಹೇಳ್ತಾನೆ, ఇప్పుడు డైరెక్ట్ గా నీకే వస్తాయి దశమ భాగాలు, భర్త చనిపోయాడు అనే బాధే లేదు ಅಂತ ಹೇಳ್ತಾನೆ. ನಿನಗೆ ಡೈರೆಕ್ಟ್ ಆಗಿ ದಶಮ ಭಾಗ ಬರುತ್ತೆ, ಗಂಡ ಸತ್ತೋದನ್ನ ಬಾಧೆನೇ ನಿನಗಿಲ್ಲ ಅಂತ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ನೀ ಭರ್ತ ಬ್ರಿಟಿಷ್ ಓಡು, ತೆಲುಗು నేర్పిలేదా నీకు ಅಂತ ಹೇಳ್ತೀನಿ, ಗಂಡ ಬ್ರಿಟಿಷ್ನು ಅಂತಾನೆ, ತೆಲುಗು ಕಲ್ಸ್ಕೊಟ್ಟಿಲ್ವಾ ನಿನ್ಗೆ ಅಂತ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, సచ్చిన బాధ లేదు కానీ భలే సందేశం ఇస్తున్నావు ప్రజలకి ಅಂತಾನೆ. ಸತ್ರು ನಿನ್ಗೇನು ಚಿಂತೆ ಇಲ್ಲ, ಆದ್ರೆ ಒಳ್ಳೆ ಸಂದೇಶ ಮೆಸೇಜ್ ಕೊಡ್ತಾ ಇದೀಯಾ ಅಂತ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಈಗಾದ್ರೂ ರೋಡು ಹತ್ತು ಅಂತ ಹೇಳ್ತಾನೆ. ಎಷ್ಟು ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಹೇಳ್ತಿರ್ಬೇಕಾದಾಗ ಮಾನವತ್ವನೇ ಇಲ್ಲ. ಇಂಥ ಜನಗಳ ಮಧ್ಯದಲ್ಲಿ ನಾವು ಬದುಕ್ತಾ ಇದೀವಿ. ಕ್ರೈಸ್ತವತ್ವದಲ್ಲಿ ತುಂಬಾ ಕಠಿಣವಾದಂತ ವಿಷಯಗಳು ನಡೀತಿರ್ಬೇಕಾದಾಗ ಇವರು ವಿಷವನ್ನ ಕಕ್ಕುತ್ತಾ ಇದ್ದಾರೆ. ಹಾಗಾಗಿ ನಾನ್ ಹೇಳ ಬಯಸೋದೇನು ಅಂದ್ರೆ, ನಾವೆಲ್ಲರೂ ಬಹಳ ಜಾಗ್ರತೆಯಿಂದ ಇದ್ದು ನಾವು ಪ್ರಾರ್ಥಿಸ್ಬೇಕು. ಯಾರಾದ್ರೂ ನೀವು ಒಬ್ರೇ ಹೋಗ್ದೀರ ಹೊರಗಡೆ, ಒಂದಿಬ್ರು ಮೂರನ್ನ ಜೊತೆಗೆ ಇಟ್ಕೊಂಡು ಹೋಗಿ, ಅದು ಒಳ್ಳೇದು. ಯಾವ ಟೈಮಲ್ಲಿ ಏನ್ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಈ ದೈವ ಸೇವಕನ ಮರಣ ರಕ್ತ ಸಾಕ್ಷಿಯಾಗಿ ನಾವು ಹೋಲಿಸ್ತಿರ್ಬೇಕಾದಾಗ, ಆದ್ರೆ ಇದ್ರ ಸುತ್ತು ತಮಾಷೆ ಮಾಡ್ಕೊಂಡು, ವಿಡಿಯೋಗಳು ಮಾಡ್ಕೊಂಡು, ನಕ್ಕೊಂಡು, ಹಾಡಾಡ್ತಾ ಗೇಲಿ ಮಾಡ್ತಾ ಇದ್ದಾರೆ. ಇಂಥವ್ರು ನಾವೇನ್ ಹೇಳೋಣ? ಒಬ್ಬ ದೇಶದ್ರೋಹಿ ಅಂತಾಳೆ, ಇನ್ನೊಬ್ಬ ಹೇಳ್ತಾನೆ ಕುಡುಕ ಅಂತ ಹೇಳ್ತಾನೆ. ಬಗೆ ಬಗೆಯಾದ ರೀತಿಯಲ್ಲಿ ಜನರು ಕಮೆಂಟ್ ಮಾಡ್ತಿರ್ಬೇಕಾದಾಗ ಇದೆಲ್ಲ ನೋಡ್ತಾ ಇದ್ರೆ ನೋವಾಗುತ್ತೆ. ಏನೇ ಇದ್ರೂನು ಪ್ರಾರ್ಥನೆ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ, ಆತನ ಸಪೋರ್ಟ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಪ್ರವೀಣ್ ಪಗಡಾಲ ಅವರ ಸಾವಿನ ವಿಷಯದಲ್ಲಿ ಒಂದು ನ್ಯಾಯ ದೊರಕಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಈ ನ್ಯಾಯ ದೊರಕಬೇಕು, ಹಾಗಾಗಿ ಜನರಿಗೂ ಭಯ ಬರಬೇಕು. ದೇವರು ಎಲ್ಲ ರೀತಿಯಲ್ಲಿ ಸಹಾಯ ಮಾಡ್ಲಿ ಅಂತ ನಾನು ಪ್ರಾರ್ಥಿಸ್ತಾ, ನೀವು ಸಹ ಕುಟುಂಬಕ್ಕೋಸ್ಕರ ಪ್ರಾರ್ಥಿಸ್ರಿ. ನ್ಯಾಯ ಬೆಳಕಿಗೆ ಬರಬೇಕು, ಅನ್ಯಾಯ ಏನಿದೆ ಅಂತ ತೋರಿಸ್ಬೇಕು. ಈ ಜನಗಳು ಯಾರ್ಯಾರು ಏನೇನ್ ಮಾಡಿದಾರೋ ಅವರೆಲ್ಲರೂ ಬೆಳಕಿಗೆ ಬಂದು ಜೈಲಿಗೆ ಹೋಗ್ಬೇಕು. ಕ್ರೈಸ್ತವತ್ವದಲ್ಲಿ ಒಂದು ಐಕ್ಯತೆ ಬರ್ಬೇಕಂತ ನಾನು ಪ್ರಾರ್ಥಿಸ್ತೀನಿ. ಹಾಗಾಗಿ ನೋವಿನೊಟ್ಟಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. God bless you.